Hello guys, welcome back to my channel Ganu's lifestyle. Please subscribe to my channel and press the bell icon. ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಮ್ಮು ಜೊತೆಗೆ. ಅಮ್ಮು ಹೇಳು, ಏನು ಇವತ್ತು ವ್ಲಾಗ್ ವಿಶೇಷ, ಏನು ಸ್ಪೆಷಲ್?
ಇವತ್ತು ನಾಳೆ ವರಮಲಕ್ಷ್ಮಿ ಹಬ್ಬ, ಅದಕ್ಕೆ ಸೊ ಎಲ್ಲರೂ ರೆಡಿ ಮಾಡ್ಕೋತಿದ್ದೀವಿ, ನೀವು ಬನ್ನಿ.
ನಾವು ಗೈಸ್ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರಿಪ್ರೇಷನ್ ಮತ್ತು ಸೆಲೆಬ್ರೇಷನ್ ಹೇಗಾಗುತ್ತೆ ಅಂತ ನೋಡೋಣ. ಫಸ್ಟ್ ಪ್ರಿಪ್ರೇಷನ್ ಏನೇನು ಮಾಡ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ. ಇವಾಗಿನ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಮ್ಮು, ಕೈಲು ಮತ್ತು ಯಶು ಎಲ್ಲನೂ ಕೂಡ ಈ ವ್ಲಾಗಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ನೋಡೋಣ ಎಷ್ಟೆಷ್ಟಾಗುತ್ತೆ ಅಂತ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಲೋ ಗೈಸ್, ಈಗ ಎಲ್ಲರನ್ನು ಮೀಟ್ ಮಾಡೋಣ ಬನ್ನಿ. ಇವರು ನಮ್ಮ ಅಜ್ಜಿ ಶಾರದಮ್ಮ.
ಏನ್ ಮಾಡ್ತಾವ್ರಮ್ಮ ನಿಮ್ಮ ಅಜ್ಜಿ?
ನಮ್ಮ ಅಜ್ಜಿ ಅವರ ಕಲ್ ಸುಳಿತವ್ರೆ. ನಮ್ಮಣ್ಣ ನೋಡಿ ಹುಷಾರಿಲ್ಲ ಅಂತಾನೆ, ನೋಡಿದ್ರೆ ಮೊಬೈಲ್ ಹೊಟ್ಕೊಂಡು ಕೂತ್ಕೊಂಡವನು ಅವನು ಪಾಪ. ಬನ್ನಿ ಗೈಸ್, ನೋಡಿ ಪಾಪ ಇವರು ಕಷ್ಟ ಮೈನ ಬಗ್ಗಿ ಕೆಲಸ ಮಾಡ್ತಿದ್ದಾರೆ. ಅವ್ರು ನೋಡಿ ಎಷ್ಟು ಹೊಸ್ತಾಗಿದ್ದಾರೆ.
ಡೆಕೋರೇಷನ್ ಎಲ್ಲ ಆಗ್ತಾ ಇದೆ ಗೈಸ್ ನೋಡಿ ಇಲ್ಲಿ.
ನೋಡಿ ಸಖತ್ತಿದೆ.
ಅಮ್ಮು ಲೈಟ್ ಆನ್ ಮಾಡಮ್ಮ ಅದ್ರದ್ದು. ವಾವ್ ನೋಡಿ ಗೈಸ್, ಸಖತ್ತಾಗಿದೆ. ಇಲ್ಲೇ ದೇವ್ರನ್ನ ಕೂರ್ಸೋದಲ್ವಾ, ಲಕ್ಷ್ಮಿ ಕೂರ್ಸೋದು.
ಸರಿ ನೋಡಿ, ಇವಳು ನನ್ನ ಮುದ್ದು. ನೋಡಿ ನೈಟ್ ಆಗಿದೆ.
ಎತ್ಕೊಂಡು ಹೋಗಿರ್ಬೇಕು.
ನೋಡಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಮ್ಮ ಅಣ್ಣವರೆಲ್ಲ ಬಂದಿದ್ದಾರೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಥವಾ ವರಮಹಾಲಕ್ಷ್ಮಿ ದೇವರಿಗೆ ಸೀರೆ ಹೇಗೆ ಉಡಿಸೋದು ತುಂಬ ಸುಲಭ ಮತ್ತು ಈಸಿ ಆದಂಥ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಈ ರೀತಿ ನೋಡಿಕೊಂಡು ನಿಮ್ಮ ಮನೇಲಿ ಟ್ರೈ ಮಾಡಿದ್ರೆ 100% ನೀವು ಕೂಡ ಬಿಗಿನರ್ ಆದರೂ ಕೂಡ ನೀವು ನೀಟಾಗಿ ಸ್ಯಾರಿನ ರ್ಯಾಪ್ ಮಾಡ್ಬೋದು. ಮೊದಲು ಬಂದು ನೀವು ಸೀರೆನ ತಗೊಂಡು ಅದರ ಬ್ಲೌಸ್ ಪೀಸ್ನ ನೀವು ಕಟ್ ಮಾಡಿ ಇಟ್ಕೋಬೇಕು. ಏಕೆ ಬ್ಲೌಸ್ ಪೀಸ್ನ ನಾವು ಕಟ್ ಮಾಡಬೇಕು ಅಂದರೆ, ನಾವು ಆ ಬಿಂದಿಗೆ ಇರುತ್ತಲ್ಲ, ಆ ಬಿಂದಿಗೆಗೆ ನಾವು ಬ್ಲೌಸ್ನ ಪೀಸಲ್ಲಿ ಕವರ್ ಮಾಡಿದಾಗ ನೀಟಾಗಿರುತ್ತೆ ಮತ್ತು ಕೈ ಕಾಲೆಲ್ಲನೂ ಕೂಡ ಅಟ್ಯಾಚ್ ಮಾಡ್ಬೋದು ಅನ್ನೋ ವಿಷಯಕ್ಕೋಸ್ಕರ ನಾನು ಮಾತ್ರ ಕಟ್ ಮಾಡಿದ್ದೀನಿ. ನಿಮ್ಮ ಇಷ್ಟ, ನಿಮಗೆ ಇಷ್ಟ ಆದರೆ ಕಟ್ ಮಾಡಿ, ಇಲ್ಲಾಂದರೆ ಹಾಗೆ ಕೂಡ ನೀವು ಬೇರೆ ಬ್ಲೌಸ್ ಪೀಸಲ್ಲಿ ನೀವು ಮಾಡ್ಬೋದು. ಆಮೇಲೆ ಕ್ಲಿಪ್ ಬೇಕಾಗುತ್ತೆ. ಆಮೇಲೆ ನಾನು ವೀಡಿಯೋದಲ್ಲಿ ತೋರಿಸಿರೋ ರೀತಿ ಸೆರಗು ಯಾವ ಕಡೆ ಹಾಕ್ತೀವೋ ಆ ರೀತಿ 3 ಮೊಳ ಅಷ್ಟು ನೀವು ಇಟ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಬೇಕು. ಆಮೇಲೆ ಇವಾಗ ನೀವು ನೆರಿಗೆ ತಕ್ಕೊಳ್ಳೋಕ್ಕೆ ಹೋಗಬೇಕು. ನೆರಿಗೆ ನೀವು ಯಾವ ರೀತಿ ಸೀರೆ ಉಟ್ಕೊತೀರಲ್ಲ ಅದೇ ರೀತಿ ನಾನು ಇಲ್ಲಿ ತಕ್ಕೊತಾ ಇದ್ದೀನಿ. ಎರಡು ಕಡೆ ತುದಿ ತುದಿಲಿ ಇಟ್ಕೊಂಡು ಈ ರೀತಿ ಮಡ್ಚ್ಕೊತಾ ಬಂದಿದ್ದೀನಿ. ಬಿಗಿನರ್ ಕೂಡ ಮಾಡ್ಬೋದು. ಒನ್ ಟೈಮ್ ನೀಟಾಗಿ ನೋಡ್ಕೊಳ್ಳಿ ನಾನು ಯಾವ ರೀತಿ ಮಡ್ಚ್ತಾ ಇದ್ದೀನಿ ಅಂತ. ಒನ್ ಟೈಮ್ ಅದು ಮಡ್ಚ್ತಾ ಹೋಗ್ತಾ ಇದ್ದಾಗ ಬರ್ತಾನೆ ಇರುತ್ತೆ, ಅದೇ ರೀತಿ ನೀಟಾಗಿ ಅನ್ಬೋದು. ಆಮೇಲೆ ಸ್ವಲ್ಪ ಸ್ವಲ್ಪ ಅದಾದಮೇಲೆ ನೀಟಾಗಿ ಕ್ಲಿಪ್ ಹಾಕ್ಕೊಂಡು ಎಲ್ಲನೂ ಕೂಡ ನೀವು ನೀಟಾಗಿ ಜೋಡಿಸ್ಕೋಬೇಕಾಗುತ್ತೆ.
ನಾವು 3 ಮೊಳ ಬಿಟ್ಟಿರ್ತೀವಲ್ಲ, ಅಲ್ಲಿವರೆಗೂ ನಾವು ಈ ರೀತಿ ನೆರಿಗೆ ಮಾಡ್ಕೊತಾ ಬರಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಕ್ಲಿಪ್ ಹಾಕಿದ್ದೀನಿ, ಅದಕ್ಕೋಸ್ಕರ ಅಲ್ಲಿಗೆ ಎಂಡ್ ಮಾಡಿಕೊಂಡೆ ಅನ್ಬೋದು. ಇಲ್ಲಿವರೆಗೂ ನಮಗೆ ನೆರಿಗೆ ಬರುತ್ತೆ ಅನ್ಬೋದು. ಕೆಳಗಡೆ ಬಿಡ್ತೀವಲ್ಲ, ಅದಕ್ಕೆ ನೆರಿಗೆ ಆಗುತ್ತೆ. ಈಗ ಬಂದು ನಾನಿಲ್ಲಿ ಸೆರಗನ್ನ ಮಾಡ್ತಾಯಿದ್ದೀನಿ. ಮುಂದೆಗಡೆ ಹಾಕ್ತೀವಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಚಿಕ್ಕ ಚಿಕ್ಕದಾಗೆ ಪ್ಲೀಟ್ ಮಾಡ್ಕೊಳ್ಳಿ. ಆದಷ್ಟು ನೀವು ಚಿಕ್ಕದಾಗೆ ಪ್ಲೀಟ್ ಮಾಡಿಕೊಂಡ್ರೆ ಆವಾಗ ನೀವು ಮುಂದೆಗಡೆ ಈ ರೀತಿ ವಿ ಶೇಪಲ್ಲಿ ಸೆರಗು ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ಬೋದು. ಸೊ ಅದಕ್ಕೋಸ್ಕರ ನಾನು ಇದೇ ರೀತಿ ಹಾಕ್ಕೊಂಡು ಈ ರೀತಿ ನೀಟಾಗಿ ಲಾಸ್ಟ್ ಕ್ಲಿಪ್ ಎಲ್ಲಿದೆ ಅಲ್ಲಿವರೆಗೂ ನಾನು ಈ ರೀತಿ ಹಾಕ್ಕೊಂಡು ನೀಟಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಪಿನ್ಗಳು ಕೂಡ ನಾನು ತೊಗೊಂಡು ಇಟ್ಕೊಂಡಿದ್ದೀನಿ ಅನ್ಬೋದು. ಈಗ ಕೈನ ಹೇಗೆ ಅಟ್ಯಾಚ್ ಮಾಡೋದು ಅಂತ ನಿಮಗೆ ಸುಲಭವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಬ್ಲೌಸ್ ಪೀಸ್ ಇರುತ್ತಲ್ಲ, ಒಂದು ಕೈ ಮತ್ತು ಎರಡು ಕೈ ರೀತಿ ನೋಡ್ಕೊಬೇಕಾಗುತ್ತೆ. ಒಂದು ಮೇಲಕ್ಕೆ ಬರಬೇಕಾಗುತ್ತೆ ರೈಟ್ ಹ್ಯಾಂಡು, ಮತ್ತು ಲೆಫ್ಟ್ ಹ್ಯಾಂಡು ಕೆಳಗಡೆ ಬರಬೇಕಾಗಿರುತ್ತೆ. ಆ ರೀತಿ ನೀವು ನೀಟಾಗಿ ನೋಡಿಕೊಂಡು ಈ ರೀತಿ ಪಿನ್ನ ಸೆಕ್ಯೂರ್ ಮಾಡಿ ಇಟ್ಕೊಂಡೆ ರೆಡಿ ಆಯಿತು ಅನ್ಬೋದು. ಈಗ ನಾವು ದೇವರ ಏನನ್ಬೋದು ವಿಗ್ರಹ ಅದರ ಮುಖವನ್ನು ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಮತ್ತು ಈಸಿ ಅನ್ಬೋದು. ಮೊದಲು ದೇವರ ಮುಖವನ್ನು ನೀಟಾಗಿ ತೊಳ್ಕೊಳ್ಬೇಕು. ಬೆಳ್ಳಕ್ಕಾಗೋವರೆಗೂ ನೀಟಾಗಿ ತೊಳ್ಕೊಂಡು ಈಗ ನಾನು ಫಸ್ಟ್ ಬಂದು ಐಲೈನರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಬಂದು ನಾನು ಐಬ್ರೋನ ನೀಟಾಗಿ ಫಿಲ್ ಮಾಡ್ತಾಯಿದ್ದೀನಿ. ಫಸ್ಟು ಔಟರ್ ಲೈನ ಡ್ರಾ ಮಾಡಿಕೊಂಡು ಆಮೇಲೆ ಫಿಲ್ ಮಾಡ್ಕೊತಾ ಬನ್ನಿ. ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ನಿಧಾನಕ್ಕೆ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಅನ್ಬೋದು. ಮತ್ತು ಕಣ್ಣು ಸುತ್ತಲೂ ಹಾಕ್ಕೊಂಡಿದ್ದೀನಿ ನೋಡಿ, ಅದು ಕೂಡ ನೀಟಾಗಿ ಫಿಲ್ ಮಾಡಿದ್ದೀನಿ. ಲಾಸ್ಟಲ್ಲಿ ನಾನು ಬಂದು ಇಲ್ಲಿ ದೃಷ್ಟಿ ಬಟ್ಟನ್ನ ಇಡ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಚಾಂದ್ ಬರುತ್ತಲ್ಲ ರೆಡ್ ಕಲರ್, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಪ್ರಾಡಕ್ಟು ಕೂಡ ದೇವರಿಗೆ ಯೂಸ್ ಮಾಡುವಂಥದ್ದು ಎಲ್ಲನೂ ಕೂಡ ಹೊಸದನ್ನು ಯೂಸ್ ಮಾಡಬೇಕಾಗಿರೋದು. ಕಾಜಲ್ ಆಗಿರಲಿ ಅಥವಾ ಐಲೈನರ್ ಆಗಿರಲಿ ಅಥವಾ ಲಿಪ್ಸ್ಟಿಕ್ ಯಾವುದು ಕೂಡ ನೀವು ಹೊಸದೇ ಯೂಸ್ ಮಾಡಿ. ಆಮೇಲೆ ಈ ರೀತಿ ದೇವರಿಗೆ ರೆಡಿ ಮಾಡೋಕ್ಕೆ, ಮುಖಕ್ಕೆ ರೆಡಿ ಮಾಡೋಕ್ಕೆ ಅಂತಲೇ ಅಂಗಡೀಲಿ ಸಿಗುತ್ತೆ. ನೀವು ಬ್ಯಾಂಗಲ್ ಸ್ಟೋರಲ್ಲಿ ತಂದು ಈ ರೀತಿ ಕಣ್ಣಿಗಾಗಿರ್ಬೋದು ಅಥವಾ ಬೊಟ್ಟು ಅಥವಾ ಮೂಗ್ಬಟ್ಟು ಎಲ್ಲನೂ ಕೂಡ ನೀವು ಈ ರೀತಿ ನೀಟಾಗಿ ಹಾಕೊಬೋದು ಅನ್ಬೋದು. ನೋಡಿ, ಈ ರೀತಿ ನೀಟಾಗಿ ಹಾಕ್ಕೊಂಡು ನೆಕ್ಸ್ಟ್ ಬಂದು ದೇವರಿಗೆ ಅರ್ಶಿನ ನೀಟಾಗಿ ಬಳಿಬೇಕಾಗುತ್ತೆ. ಸ್ವಲ್ಪ ನೀರು ಅರ್ಶಿನ ಹಾಕ್ಕೊಂಡು ಕಲಿಸ್ಕೊಂಡು ಆಮೇಲೆ ಬಳೀರಿ, ಆಗ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಫೇಸ್ ಇವಾಗ ರೆಡಿ ಆಯಿತು ಅನ್ಬೋದು. ಇವಾಗ ನೋಡಿ, ನಾವು ಸೀರೆ ಹೇಗೆ ಉಡ್ಸೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಬ್ಲೌಸ್ ಪೀಸಲ್ಲಿ ನೀಟಾಗಿ ಆ ರೀತಿ ಎಲ್ಲನೂ ಕೂಡ ಕಲಸೋಕ್ಕೆ ನಾವು ಫಿಲ್ ಮಾಡಿ ಕರೆಕ್ಟಾಗಿ ಫಿಟ್ ಮಾಡಿಬಿಟ್ಟಿದ್ದೀವಿ ಕೈನ. ನೋಡಿ, ಈ ರೀತಿ ಮಾಡಿದ್ದೀವಿ. ಆಮೇಲೆ ಈಗ ನಾನು ಸೀರೆನ ತೊಗೊಂಡಿದ್ದೆಲ್ಲ, ನಾನು 2 ಲೇಯರ್ ಮಾಡೋಕ್ಕೋಸ್ಕರ ನಾನು ಒಂದು ಸೀರೆ ಒಂಚೂರು ಉದ್ದ ಬಿಟ್ಕೊಂಡ್ಬಿಟ್ಟು ಎರಡನೇ ಸೀರೆ ಏನು ಮಾಡಿದ್ದೀನಿ ಅಂದರೆ ಅದಕ್ಕಿಂತ ಸ್ವಲ್ಪ ಕುಳ್ಳ ಮಾಡ್ಕೊಂಡಿದ್ದೀನಿ. ಎರಡು ಸೀರೆ ಒಂದೇ ಸಮಕ್ಕೆ ನಾನು ಮಾಡ್ಕೊಂಡಿಲ್ಲ. ಈಗ ಒಂದು ಸೀರೆ ಇಷ್ಟಿದ್ದಾಗ ಅದಕ್ಕಿಂತ ಸ್ವಲ್ಪ ಕಮ್ಮಿ ಮಾಡ್ಕೊಬೇಕಾಗುತ್ತೆ. ಎಕ್ಸಾಂಪಲ್ 4 ಸೆಂಟಿಮೀಟರ್ ಅಥವಾ 5 ಸೆಂಟಿಮೀಟರ್ ಇದ್ದರೆ ನೀವು 5 ಸೆಂಟಿಮೀಟರ್ ಇದ್ದಾಗ ನೀವು 4 ಸೆಂಟಿಮೀಟರ್ ಮಾಡ್ಕೊಬೇಕಾಗುತ್ತೆ. ಆ ರೀತಿ ನೋಡಿ, ನಾನು ವೀಡಿಯೋದಲ್ಲಿ ತೋರಿಸಿರೋ ರೀತಿ ಮಾಡಿಕೊಂಡೆ ನಿಮಗೆ ಪರ್ಫೆಕ್ಟಾಗಿ ಅದೇ ರೀತಿ ಬರುತ್ತೆ ಅನ್ಬೋದು. ಆಮೇಲೆ ಒಂದು ದಾರದ ಸಹಾಯದಿಂದ ನೀವು ನೀಟಾಗಿ ಟೈ ದಾರದ ಸಹಾಯದಿಂದ ಈ ರೀತಿ ಹಾಕಿ ಚೆನ್ನಾಗಿ ಸೊಂಟಕ್ಕೆ ಕಟ್ಟಿಬಿಟ್ಟು ಮತ್ತು ಹಿಂದೆಯಿಂದ ನಾವು ಸೆರಗು ಹಾಕ್ಕೊಂಡಿರ್ತೀವಲ್ಲ ಮುಂದೆಗಡೆ, ಅದನ್ನು ನೀವು ರೀತಿ ಏನು ಮಾಡಬೇಕು ಅಂದರೆ ವಿ ಶೇಪ್ ಮಾಡಿಕೊಂಡು ಒಂದು ಗುಂಪಿನಿಂದ ನೀಟಾಗಿ ಸೆಕ್ಯೂರ್ ಮಾಡಿ ಈ ರೀತಿ ಮಾಡಿದಾಗ ವಿ ಶೇಪ್ ಮುಂದೆಗಡೆ ನೀಟಾಗಿ ಬರುತ್ತೆ ಅನ್ಬೋದು.
ಆಮೇಲೆ ನಾವಿಲ್ಲಿ ನೋಡಿ ಜ್ಯುವೆಲ್ರಿ ಎಲ್ಲನೂ ಕೂಡ ಹಾಕಿದ್ದೀವಿ. ಆಮೇಲೆ ಮುಖವಾಡನೂ ಕೂಡ ನೀಟಾಗಿ ಕಾಯಿಗೆ ಫಿಟ್ ಮಾಡಿದ್ದೀವಿ. ಮತ್ತು ಅದ್ರ ಮೇಲ್ಗಡೆ ಕಿರೀಟನೂ ಕೂಡ ನಾವು ನೀಟಾಗಿ ಫಿಟ್ ಮಾಡ್ತಾ ಇದ್ದೀವಿ ಅನ್ಬೋದು. ಎಲ್ಲನೂ ಕೂಡ ಫಿಟ್ ಮಾಡಿ ಆಯಿತು ಅನ್ಬೋದು. ಆಮೇಲೆ ದೇವರ ನೈವೇದ್ಯಕ್ಕೋಸ್ಕರ ನಾವಿವಾಗ ರವೆ ಲಡ್ಡು ಮತ್ತು ಇದನ್ನು ಮಾಡ್ತಾ ಇದ್ದೀವಿ, ಸಜ್ಜಿಗೆ. ರವೆ ಉಂಡೆ ಫಸ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಏಲಕ್ಕಿ ತುಂಬ ಇಂಪಾರ್ಟೆಂಟ್ ಅನ್ಬೋದು. ಅದಕ್ಕೋಸ್ಕರ ಆಂಟಿ ಹಣ್ಣೆಲ್ಲನೂ ಕೂಡ ಜೋಡಿಸ್ತಾ ಇದ್ರು. ಅದೇ ಗ್ಯಾಪಲ್ಲಿ ನಾನು ನಮ್ಮ ಶಾರದಮ್ಮ ಇಬ್ಬರು ಕೂಡ ಸೇರಿಸ್ಕೊಂಡು ರವೆ ಉಂಡೆ ಮಾಡ್ತಾಯಿದ್ರು. ರವೆ ಉಂಡೆ ಮಾಡೋಕ್ಕೆ ಮೊದಲು ಬಂದು ಒಂದು ಬಾಣಲಿಲಿ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ರವೆನೂ ಕೂಡ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನಾನಿಲ್ಲಿ ಬಂದು ಚಿರೋಟಿ ರವೆನ ಸೇರಿಸ್ಕೊಂಡಿದ್ದೀನಿ. ನೀವು ಬನ್ಸಿ ರವೆ ಆದರೂ ಸೇರಿಸ್ಕೊಬೋದು, ಅಥವಾ ಉಪ್ಪಿಟ್ಟಿನ ರವೆ ಅಥವಾ ಸಣ್ಣ ರವೆ ಯಾವುದಾದ್ರೂ ಕೂಡ ಸೇರಿಸ್ಕೊಳ್ಳಿ. ಅದಾದಮೇಲೆ ಈ ರೀತಿ ಚೆನ್ನಾಗಿ ಹುರಿದಾದ್ಮೇಲೆ ದ್ರಾಕ್ಷಿ ಗೋಡಂಬಿ ಮತ್ತು ಸಕ್ಕರೆ ಎಲ್ಲನೂ ಕೂಡ ಪುಡಿ ಮಾಡ್ಕೊಂಡು ಸೇರಿಕೊಂಡು ಉಂಡೆ ಕಟ್ಟಿದ್ರೆ ಮುಗೀತು. ಸಜ್ಜಿಗೆ ತುಂಬ ಸಿಂಪಲಾಗಿ ಹೇಗೆ ಮಾಡೋದು ಅಂದರೆ, ಒಂದು ಬಾಣಲೆಲಿ ಸ್ವಲ್ಪ ನೀರು ಹಾಕಬೇಕು, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮತ್ತು ಹುರಿದಿರೋಂಥ ರವೆನ ಹಾಕಿ ಚೆನ್ನಾಗಿ ಕೈನ ತಿರುಗಿಸ್ತಾ ಇರಬೇಕು. ಅದಾದಮೇಲೆ ನಾವು ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಸಕ್ಕರೆನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದರೆ ಸಜ್ಜಿಗೆ ಕೂಡ ತುಂಬ ಈಸಿಯಾಗಿದೆ. ದೇವರಿಗೆ ಪ್ರಿಯವಾಗಿರುವಂಥ ಸ್ವೀಟ್ ಅಂತಲೇ ಹೇಳ್ಬೋದು. ಸಜ್ಜಿಗೆ ಲಕ್ಷ್ಮಿಗೆ ತುಂಬ ಇಷ್ಟ ಅಂತ ಮಾಡ್ತಾರಂತೆ. ರವೆ ಉಂಡೆನೂ ಕೂಡ ನೋಡಿ ಈ ರೀತಿ ರೆಡಿ ಆಗಿದೆ ಅನ್ಬೋದು. ತುಂಬ ಸಿಂಪಲ್ ಮತ್ತು ಈಸಿಯಾಗಿ ನಮ್ಮ ದೇವರ ಅಲಂಕಾರ ಎಲ್ಲನೂ ಕೂಡ ಮುಗಿಯೋಷ್ಟರಲ್ಲಿ ಬೆಳಗ್ಗೆ 4 ಗಂಟೆ ಆಗಿತ್ತು. ಎಲ್ಲನೂ ಕೂಡ ಮುಗೀತು ಅನ್ಬೋದು. ಅಲಂಕಾರ ಎಲ್ಲ ಕೂಡ ನಮ್ಮ ಮನೆಯ ಲಕ್ಷ್ಮಿ, ನಮ್ಮ ಆಂಟಿ ಮನೆಯ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣ್ತಿತ್ತು ಅನ್ಬೋದು. ನನಗೂ ಕೂಡ ತುಂಬ ಖುಷಿ ಆಯಿತು. ಡೆಕೋರೇಷನ್ ಎಲ್ಲನೂ ಕೂಡ ಚೆನ್ನಾಗಾಯಿತು. ನಮ್ಮ ಮನೆ ಹತ್ರ ಬಂದು ನಾನು ಕೂಡ ಹಾಗೆ ರಂಗೋಲಿ ಎಲ್ಲ ಬಿಡಿಸಿ ನಮ್ಮ ಮನೇಲಿ ಕೂಡ ಪೂಜೆ ಎಲ್ಲ ಚೆನ್ನಾಗಾಯಿತು ಅನ್ಬೋದು. ಊಟ ಮಾಡಿ ನನ್ನ ದೇಣ ಮುಗಿಸ್ದೆ ಅನ್ಬೋದು. Thank you all. Follow for more subs.